ಏನಿದೆ ಅಂತಂದ್ರೆ,
ಈಗ ಅವ್ರು ಹೇಳ್ತಾರೆ ಸರ್, ಕೇಂದ್ರ ಸರ್ಕಾರದ ಏನು ಮಾನದಂಡಗಳಿದೆ ಅದರ ಆಧಾರದ ಮೇಲೆನೆ ನಾವು ಬಿ ಪಿ ಎಲ್ ಕಾರ್ಡ್ ಅನ್ನ ಇದನ್ನ ಮಾಡ್ತಾ ಇದೀವಿ, ಪ್ಯೂರಿಫೈ ಮಾಡ್ತಾ ಇದೀವಿ ಅನ್ನುವಂಥದ್ದು ಅವರು.
ಅಲ್ಲ, ಕೇಂದ್ರ ಸರ್ಕಾರದ ಮಾನದಂಡದ ಮೇಲೆ ಮಾಡ್ರಿ ಅಂತ ನಾವು ಹೇಳ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಮಾನದಂಡದ ಮೇಲೆ ಸರಿಯಾಗಿ ಮಾಡ್ರಿ. ಮತ್ತು ನೀವು ನಿಮ್ಮ ಗೃಹಲಕ್ಷ್ಮಿ ಮತ್ತು ಇತರೆ ಸ್ಕೀಮ್ಗಳನ್ನು ತಪ್ಪಿಸ್ಲಿಕ್ಕೆ ಇದನ್ನ ಕೇಂದ್ರದ ಮಾನದಂಡ ಉಪಯೋಗ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇವತ್ತು ಅವ್ರಿಗೆ ಇಷ್ಟು ದಿವಸ ಆದ್ಮೇಲೆ ನಾವು ಬರೋದು ಭಾಳ, ನಾವು ಗೈಡ್ಲೈನ್ಸ್ ಕೊಟ್ಟು ಭಾಳ ದಿವಸ ಆಯ್ತು, ಇವತ್ತು ಜ್ಞಾನೋದಯ ಆಗಿದೆ ಅವ್ರಿಗೆ. ಓಕೆ, ಎನಿ how still politics ಸಂಬಂಧ ಪಾಲಿಟಿಕ್ಸ್ಗೆ ನಾನು ಕ್ರಿಟಿಸೈಸ್ ಮಾಡೋದಿಲ್ಲ. I am not Congress person. ನಾವು ಮೂಲತಃ ಒರಿಜಿನಲ್ ಬಿ ಜೆ ಪಿ. ನಾನು ಒಟ್ಟು ಬಡ ದೇಶ, ಬಡವರು ಮತ್ತು ದೇಶದ ಪರವಾಗಿನ ಚಿಂತನೆ ಮಾಡೋವನು. ಹಾಗಾಗಿ ಅವರು ಸರಿಯಾಗಿ ವೆರಿಫೈ ಮಾಡಿ ಮಾಡಲಿ. ಬಟ್ ಇದರಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನನಗೆ ದೂರುಗಳು ಬರ್ತಾ ಇರೋದು ಏನಂತಂದ್ರೆ, ಈ ಸ್ಥಿತಿವಂತರು ಇವರ ಹೆಸರಿನಲ್ಲಿ ಬಡವರದ್ದು, ನಿಜವಾದ ಬಡವರದ್ದು ತೆಗಿತಾ ಇದ್ದಾರೆ. ಯಾರು ಬಲಾಢ್ಯರಿದ್ದಾರೆ ಅವ್ರದ್ದು ಉಳಿತಾನೆ ಇದ್ದಾವೆ. ಇದು ಆಗಬಾರ್ದು. ಇದು ನಾನು ನಿನ್ನೆ ಮುನಿಯಪ್ಪನವರು ಒಂದು ಮದುವೆಯಲ್ಲಿ ಸಿಕ್ಕಿದ್ರೆ ನಾನು ಅವ್ರಿಗೆ ಇದನ್ನು ಹೇಳಿದ್ದೇನೆ. I am not criticising, ಯಾಕಂದರೆ ಇದು ಪ್ಯೂರಿಫಿಕೇಶನ್ ಆಗಬೇಕಿದು. ನಾವು ಕೇಂದ್ರ ಸರ್ಕಾರ ನಾವು ಹೇಳಿದ್ದು ಸತ್ಯ ಇದೆ, ಪ್ಯೂರಿಫಿಕೇಶನ್ ಮಾಡ್ರೆ. ಯಾಕಂದ್ರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಪ್ರಕಾರ ಭಾರತದ ನೀತಿ ಆಯೋಗದ ಫಿಗರನ್ನು ಇವರು ನೀವೇ ಹೇಳಿ ಮಾಡಿಸಿದ್ದು ಅಂತ ಆರೋಪ ಮಾಡಬಹುದು. But International Monetary Fund a well studied report say that ಕಳೆದ ಹತ್ತು ವರ್ಷದಲ್ಲಿ ಹದಿಮೂರು ಕೋಟಿ ಜನ ಅಕ್ಯೂಟ್ ಬಡತನದಿಂದ ಹೊರಗಡೆ ಬಂದಿದ್ದಾರೆ ಅಂತ ಹೇಳಿದ್ದಾರೆ. Because of the various schemes, because of the increased private job infrastructure investment, ಇದೆಲ್ಲ ಇನ್ಕಮ್ ಜನರೇಷನ್ ಆಗಿರುವ ಕಾರಣದಿಂದ ಹದಿಮೂರು ಕೋಟಿ ಜನ ಅಕ್ಯೂಟ್ ಬಡತನದಿಂದ ಹೊರಗಡೆ ಬಂದಿದ್ದಾರೆ ಅನ್ನುವಂಥದ್ದು ರಿಪೋರ್ಟ್ ಬಂದಿದೆ.
Income generation.
ಇದರ ಆಧಾರ ನೀತಿ ಆಯೋಗದ ಪ್ರಕಾರ ಇಪ್ಪತ್ತೈದು ಕೋಟಿ ಇದೆ ಅದು. ಸೊ ಇದರ ಆಧಾರದ ಮೇಲೆ ಕಮ್ಮಿ ಆಗಬೇಕು. ಕರ್ನಾಟಕ ಸರ್ಕಾರದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಮತ್ತು ಇಡೀ ದೇಶಾದ್ಯಂತನೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದಾವೆ. ಕರ್ನಾಟಕದಲ್ಲಿ ಎಂಬತ್ತು ಪರ್ಸೆಂಟ್ ಇದ್ದಾವೆ ಅಂತ ಮುನಿಯಪ್ಪನವ್ರ ಸ್ಟೇಟ್ಮೆಂಟ್ ಇದೆ. ನಾನು I am
ಹೌದೌದು, ಎಂಬತ್ತು percent B P L card ಇದೆ.
B P L card ಇದೆ. ಅಂದರೆ ಇಪ್ಪತ್ತು ಪರ್ಸೆಂಟ್ ಮಂದಿ ಅವರು
ಅಂದ್ರೆ ಎಂಬತ್ತು ಪರ್ಸೆಂಟ್ ಬಡವರು ಇದಾರೆ ಅಂತ ಆಯ್ತು, ದೇಶಕ್ಕೆ ಕೆಟ್ಟ ಹೆಸರು.
ಅರ್ಥ ಆಯ್ತು. ಸೊ ಅದಕ್ಕೆ I advise only to them, ಇದನ್ನು ಈಗ ನೀವು ನಿಮ್ಮ ಗ್ಯಾರಂಟಿಗಳಿಗೆ ತೊಂದರೆ, ನಿಮ್ಮ ಗ್ಯಾರಂಟಿಗೆ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರದ ಹೆಸರು ಬಳಸ್ಕೋಬೇಡ್ರಿ. ಸರಿಯಾದ ಮೆಕ್ಯಾನಿಸಮನ್ನು ಉಪಯೋಗ ಮಾಡಿಕೊಂಡ್ರೆ, ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ನಾವು ಕ್ರೈಟೀರಿಯಾನು ಕೊಟ್ಟಿದ್ದೀವಿ, ಏನೇನು ಕ್ರೈಟೀರಿಯಾ ಇರಬೇಕು ಮತ್ತು ಯಾವ್ಯಾವ ನೀವು ಡಾಟಾ ಕಂಪೇರ್ ಮಾಡಬೇಕು, ಇದನ್ನೆಲ್ಲ ನಾವು ಹೇಳಿದ್ದೀವಿ. ಅದರ ಆಧಾರದ ಮೇಲೆ ಸರಿಯಾಗಿ ಮಾಡಿರಿ ಮತ್ತು ಟೆಕ್ನಾಲಜಿ ಉಪಯೋಗ ಮಾಡ್ಕೊಂಡು ಮಾಡಿರಿ. ಸುಮ್ಮನೆ ಒಂದಿಷ್ಟು ಜನ ತೆಗೆದು ಹಾಕಬೇಕು, ತೆಗೆದು ಹಾಕೋದು ಅಂತ ಮಾಡೋದು ಸರಿಯಲ್ಲ. ಇಷ್ಟೇ ನಂದು ಹೇಳೋದು. ಉಳಿದಂತೆ ಇದು cleaning of the total system ಏನಿದೆ, that what they are doing, let them do it.
Sir, ಈಗ ಬಿಜೆಪಿಲಿ ಬಣ ರಾಜಕೀಯ ಅನ್ನೋದು ಜಾಸ್ತಿ ಆಗ್ಬಿಟ್ಟಿದೆ ಸರ್. ಮತ್ತೊಂದು ಇವತ್ತು ಸಭೆಯನ್ನ ಮಾಡ್ತಾ ಇದ್ದಾರೆ.
ಈಗ ಒಂದು ಕೆಲಸ ಮಾಡೋಣ ಅಂತ ಅದಕ್ಕೆ ಒಂದು ಬೇರೆ ಕರೆಯೋಣ ಅಂತ, ಇಲ್ಲ ಅಂದ್ರೆ ನೀವು ಇದನ್ನು ಬಿಟ್ಟು ಅದನ್ನೇ ಹಾಕ್ತೀರಿ ಬೇರೆ.
ಕರೆಕ್ಟ್, ಆಫ್ the record ಮಾತಾಡಿ.
ಅದೊಂದು ಸಪ್ರೇಟ್ ಗೋಷ್ಠಿ ಇಟ್ಕೊಳ್ಳೋದು ಸರ್.
ಹಾಂ ಸರ್, ನಾಳೆ ಮಾಡೋಣ ಬೇಕಾದ್ರೆ.
ಒಂದು ಒಂದು.
ಓಕೆ.